ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಯಮ್ಮ, ಹಾಯ್ ಹೇಳು ನಮ್ಮ ವ್ಯೂವರ್ಸ್ ಎಲ್ಲರಿಗೂ. ಹಾಯ್.
ಹಾಯ್.
ನಮ್ಮ ಅಮ್ಮನ ಕೈಲಿ
ನಮಸ್ಕಾರ. ಶಿವ ಶಿವ ಶಿವ.
ನಮ್ಮ ಅಮ್ಮನ ಕೈಲಿ ನಿಮ್ಮೆಲ್ಲರಿಗೂ ಹಾಯ್ ಹೇಳ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ನ ನಮ್ಮ ಅಮ್ಮನ ಜೋಡಿ ಮತ್ತು ಅರವಿಂದ್ ಜೋಡಿ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆಲ್ಲ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ. ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ, ಪ್ರಿಪೇರ್ ಮಾಡಿ ಇಟ್ಟೇನಿ, ಮಾಡ್ಬೇಕೀಗ. ಯಮ್ಮ, ಇವತ್ತೇನ್ ಮಾಡಕಂತೀನಿ ಗೊತ್ತನ? ಏನ್ ಮಾಡಕತ್ತೀನಿ ಇವತ್ತು ನಾಷ್ಟ?
ಏನವ ನಿನಗೆ ಗೊತ್ತು, ನನಗೆ.
ಸ್ಪೆಷಲ್ ಮಾಡಿ ನಿನ್ಗೋಸ್ಕರ.
ಏನ್ ಮಾಡಿ ಏನವ?
ಏನ್ ಮಾಡ್ತೀನಿ ಹೇಳಿ ನೋಡುದು.
ಏನ್ ಮಾಡ್ತೀನಿ ನೋಡು.
ಗೆಸ್ ಮಾಡು.
ಏನ್ ಮಾಡ್ತೀನಿ ನೋಡುವ.
ಏನ್ ಮಾಡ್ತೀನಿ ನೋಡುವ. ಸೊ ಇವತ್ತು ಸ್ಪೆಷಲ್ ಮಾಡೀನಿ ಫ್ರೆಂಡ್ಸ್. ನಮ್ಮ ಅಮ್ಮಗದು ಫೇವ್ರೆಟ್ ಅಂತ ಅನ್ಕೊಂತೀನಿ. ಮೊನ್ನೆ ವ್ಲಾಗ್ ಒಳಗ ಅರವಿಂದ್ ಆಲ್ರೆಡಿ ನೋಡೇನ ಮಾಡೋ ಹೊತ್ನ್ಯಾಗ ಪ್ರಿಪೇರ್.
ಏನ್ ಮಾಡ್ತೀಯ?
ಸೊ ಹಂಗಾಗಿ ನಂಗೆ ಗುರ್ತೈತಿ ಅಂತ ಹೇಳಕಂತ ನೋಡ್ರಿ. ಸೊ ಬರ್ರಿ ಈಗ ಮಾಡ್ಕೊಂಡು ಬರೋಣ ಅಂತ. ಎಲ್ಲ ರೆಡಿ ಮಾಡಿಟ್ಟೇನೆ, ಈಗ ಜಸ್ಟ್ ಮಾಡ್ಕೊಂಬಂದ್ ಕೊಡೋದಷ್ಟ ಈಗ. ಹಾಯ್ ಹೇಳ ವ್ಯೂವರ್ಸ್, ಮತ್ತೆ ನೀ ಹೇಳಲ್ಲ.
ಹಾಯ್.
ಹಾಯ್. ಅನ್ವಿತನು ನೋಡ್ರಿ, ಇನ್ನ ಗಂಜಿ ಕುಡಿಯಾಕಂತಾಳ. ನಂದು ಗಂಜಿ ಎಲ್ಲ ಕುಡ್ದಿದ್ದಾಯ್ತು. ಅಮ್ಮಂದು ಈಗ ಚಾ ಕುಡ್ದಿದ್ದಾಯ್ತು, ಸ್ನಾನ ಪೂಜೆ ಎಲ್ಲ ಆಯ್ತು. ಈಗ ನಾಷ್ಟ ಮಾಡೋದಷ್ಟ ಬಾಕಿ ನೋಡ್ರಿ. ಅರುಣ್ ಈಗ ವೇಟ್ ಮಾಡಕತ್ತಾನ. ಸೊ ಬರ್ರಿ ಮಾಡೋಣಂತ ಈಗ.
ಓಕೆ ಫ್ರೆಂಡ್ಸ್, ಇವತ್ತು ನಾಷ್ಟಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ಮಾಡಕ್ಕಂತೀನಿ ನೋಡ್ರಿ. ಎಷ್ಟೊಂದು ದಿನ ಆಗಿತ್ತು ಯಾವುದೇ ರೀತಿ ತಾಲಿಪಟ್ಟು ಪರೋಟ ಏನೇನೂ ಮಾಡಿರಲಿಲ್ಲ. ಸೊ ಇವತ್ತು ಫೈನಲಿ ಮಾಡೋಣ ಅಂಥೇಳಿ ನೆನ್ನೆ ಸಬ್ಬಸಿಗೆ ಸೊಪ್ಪು ತರಿಸ್ಕೊಂಡಿದ್ದೆ. ತರಿಸ್ಕೊಂಡು ಮುಂಜಾನೆ ಎದ್ದ ಕೂಡಲೇ ಕಟ್ ಮಾಡಿ ಎಲ್ಲ ತಾಲಿಪಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಸೊ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ ನೋಡ್ರಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿನಿ, ಯಾವ ರೀತಿ ಎಲ್ಲ ತಾಲಿಪಟ್ಟು ಮಾಡೋಕೆ ರೆಡಿ ಮಾಡ್ಕೊಂಡಿನಿ ಅಂತೇಳಿ. ನಾನು ಟೋಟಲ್ ಮೂರು ಥರದ ಹಿಟ್ಟು ತೊಗೊಂಡಿನಿ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಮೂರು ಥರ ಹಿಟ್ಟು ಹಾಕಿ ಸೊ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಅಂಥ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡೀನಿ. ಎರಡರಿಂದ ಮೂರು ಕಟ್ ಹಾಕೀನಿ. ಎರಡು ಕಟ್ ಹಾಕಬೇಕು ಅಂತ ಅಂದ್ಕೊಂಡು ಇನ್ನೊಂದು ಕಟ್ ಇಟ್ಟು ಏನು ಮಾಡೋದು, ಅದು ಮತ್ತು ಒಣಗಿ ಬಿಡ್ತೈತಿ ಅಂತೇಳಿ ಸೊ ಅದನ್ನು ಹಾಕೀನಿ. ಹೆಚ್ಚು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಆಗ್ತೈತಿ ಅಂತೇಳಿ. ಆ್ಯಂಡ್ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಅಂಥ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಆ್ಯಂಡ್ ಟೊಮೊಟೊನು, ಕ್ಯಾರೆಟ್, ಹಾಗೆ ಹಸಿಮೆಣ್ಸಿನ್ಕಾಯಿ, ಸೊ ಈ ಮೂರನ್ನು ಮಿಕ್ಸಿ ಮಾಡ್ಕೊಂಡಿನಿ. ಕ್ಯಾರೆಟ್ ತುರಿದು ಹಾಕ್ಕೋಬೇಕು ಅಂಥೇಳಿ ಅಂದ್ಕೊಂಡೆ. ಕ್ಯಾರೆಟ್ ಭಾಳ ಸಣ್ಣ ಸಣ್ಣ ಇದ್ದು, ಸೊ ಹಾಗಾಗಿ ತುರಿಯಾಗ ಆವಾಗಲಿಲ್ಲ. ಹೆಂಗಿದ್ರು ಮಿಕ್ಸಿ ಮಾಡ್ತೀನಿ ಟೊಮೊಟೊನು ಹಸಿಮೆಣ್ಸಿನ್ಕಾಯಿ ಅದ್ರ ಜೊತೆ ಮಿಕ್ಸಿ ಮಾಡಿ ಹಾಕಿದ್ರಾಯ್ತು ಅಂತೇಳಿ ಮಿಕ್ಸಿ ಮಾಡಿ ಹಾಕ್ಕೊಂಡೆ ನೋಡಿ. ನಂತರ ಜೀರಿಗೆ ಹಾಕ್ಕೊಂಡೀನಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಸೊ ಇದಿಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಕಲ್ಸ್ಕೊತೀನಿ ನೋಡಿರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಚಪಾತಿ ಹಿಟ್ಟು ಹೆಂಗೆ ನಾದ್ಕೊತೀವಲ್ಲ ಹಂಗೆ ಚೆಂದಾಗ ನಾದ್ಕೋಬೇಕು ಮೆತ್ತಗಾಗೋವರೆಗೂ. ಸೊ ಇದನ್ನೆಲ್ಲ ಚೆಂದಾಗ ನಾದ್ಕೊಂಡು ಆ ನಂತರ ನಿಮ್ಗೆ ಸಿಗ್ತೀನಂತ.
ಎಷ್ಟು ಚಲೋ.
ಎಷ್ಟು ಚಲೋ ಕಾಣಕತ್ತೈತಿ.
Green green green. ನೋಡಿ, green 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 green.
So ನೋಡ್ರಿ ಫ್ರೆಂಡ್ಸ್, ಈಗ ಹಿಟ್ಟು ಚೆನ್ನಾಗಿ ನೆಂದೈತಿ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ಮಾಡಾಕ. ಸೊ ಬರ್ರಿ ಈಗ ಮಸ್ತ್ ಮಾಡೋಣಂತ. ಮಾಡಾಕ ಈ ಥರದ್ದು ಎಣ್ಣೆ ಪ್ಯಾಕೆಟ್ ತೊಗೊಂಡಿನಿ. ಮೊನ್ನೆ ಹಸ್ಬೆಂಡು ಲೂಸ್ ಎಣ್ಣೆ ಪ್ಯಾಕೆಟ್ ತೊಗೊಂಬಂದಿದ್ರು, ಆ ಪ್ಯಾಕೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ.
ಓಕೆ ಫ್ರೆಂಡ್ಸ್, ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ಮಾಡೋಕೆ ಈಗ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ನೆನೆದೈತಿ ಹಿಟ್ಟು ಮಾತ್ರ, ಸಖತ್ ಸಾಫ್ಟ್ ಆಗೈತಿ. ಈಗ ತಾಲಿಪಟ್ಟು ಮಾಡಿದ್ರೆ ಮಸ್ತ್ ಬರ್ತಾವೆ ತಾಲಿಪಟ್ಟು. ಸೊ ಆ ಪರಿ ಹಿಟ್ಟು ನೆನೆದೈತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹಿಟ್ಟು ನಾದಿಂದ ಒಂದು 5-10 ನಿಮಿಷ ಬಿಟ್ಟು ಮಾಡಬೇಕು ಅಂಥೇಳಿ ಅಂದ್ಕೊಂಡೆ. ನಮ್ಮಮ್ಮ ಜಳಕ ಅದು ಮಾಡಿ ಪೂಜೆ ಮಾಡೋತ್ಲೆ ಲೇಟ್ ಆಗುತ್ತಾ, ಸೊ ಬಿಸಿ ಬಿಸಿದ ಮಾಡಿಕೊಟ್ರೆ ಆಯಿತು ಅಂಥೇಳಿ ನಮ್ಮಮ್ಮಂದು ಜಳಕ ಪೂಜೆ ಎಲ್ಲ ಆಗಿಂದ ಈಗ ಮಾಡಾಕಂತೀನಿ ನೋಡ್ರಿ. ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಸೊ ಎಲ್ಲ ಫ್ರೆಶ್ ಆಗಿನ ಮಾಡಾಕಂತೀನಿ ಇವತ್ತು. ಡೈಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿಂದ ಲಾಸ್ಟ್ ಸ್ನಾನ ಆಗೋದು, ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ಹಾಕಿಂದ. ಸೊ ಇವತ್ತು ಸ್ವಲ್ಪ ರುಟೀನ್ ಚೇಂಜ್ ಆಗೈತೆ ಅಂತ ಹೇಳ್ಬೋದು. ಸೊ ಫಸ್ಟ್ ನಾನು ಇವತ್ತು ಸ್ನಾನ ಮಾಡ್ಕೊಂಡು ಆನಂತರ ಮನೆ ಕೆಲಸ ಸ್ಟಾರ್ಟ್ ಮಾಡಾಕಂತೀನಿ ನೋಡ್ರಿ. ಹಿಟ್ಟು ಒಂದು ನಾದಿ ಇಟ್ಕೊಂಡಿದ್ದೆ, ನಮ್ಮ ಅಮ್ಮಗೆ ಚಾ ಅದು ಮಾಡಿಕೊಟ್ಟೇನು ಅಷ್ಟೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಅದು ಮಾಡಬೇಕು. ಮಧ್ಯಾಹ್ನಕ್ಕೆ ಅಡುಗೆ ಅಂದ್ರೆ ಅನ್ನ ಸಾಂಬಾರು ಅಷ್ಟು ಮಾಡ್ತೀನಿ. ಸೊ ಈಗ ತಾಲಿಪಟ್ಟು ಮಾಡಾಕಂತೀನಿ. ಅರವಿಂದ ಮಮ್ಮಿ ಯಾವಾಗ ಮಾಡ್ಕೊಡ್ತಾಳ ಅಂತೇಳಿ ಕಾಯಕಂತಾಳೆ. ಆ್ಯಕ್ಚುಲಿ ಇವತ್ತು ತಾಲಿಪಟ್ಟು ಮಾಡೋ ಪ್ಲ್ಯಾನ್ ಇರಲಿಲ್ಲ, ನಿನ್ನೆ ನೈಟ್ ಡಿಸೈಡ್ ಮಾಡಿದೆ. ನಾಳೆ ಏನು ನಾಷ್ಟ ಮಾಡೋದು ಅಂತೇಳಿ ಥಿಂಕ್ ಮಾಡ್ಕೊಂತ ಕುಂತಿದ್ದೆ. ಯೂಶ್ವಲಿ ನಾನು ಹೆಚ್ಚು ಅಂದ್ರೆ ರೈಸ್ ಇದ್ರೊಳಗನ ನಾಷ್ಟನ ಜಾಸ್ತಿ ಮಾಡಿರ್ತೀನಿ. ನಮ್ಮ ಮನೆಯೊಳಗೆಲ್ಲ ಸ್ವಲ್ಪ ಹೀಟ್ ಬಾಡಿಯವ್ರು ಇರೋದ್ರಿಂದ ಸ್ವಲ್ಪ ರೈಸ್ ನಾಷ್ಟನ ನಮ್ಗೆ ಸೂಟ್ ಆಗ್ತೈತಿ. ಉಪ್ಪಿಟ್ಟು ಈ ಥರ ಅವಲಕ್ಕಿ, ಗೋಧಿ ಹಿಟ್ಟಲ್ಲಿ ಮಾಡಿರೋ ಅಂಥ ನಾಷ್ಟ ಅಷ್ಟು ಸೆಟ್ ಆಗಲ್ಲ ನಮ್ಗೆ. ಸೊ ಅದ್ರ ಸಲುವಾಗಿ ನಾನು ರೈಸ್ದನ್ನ ಹೆಚ್ಚು ಮಾಡಿರ್ತೀನಿ. ಎಷ್ಟೊಂದು ಏನಾಗೈತಲ್ಲ, ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾ ಕುಂತಿರ್ಬೇಕಾದ್ರೆ ನಮ್ಮಮ್ಮ ಅಂದಿದ್ದು ನೆನಪಾಯಿತು. ಅವರು ಒಪ್ಪತ್ತಿರ್ಬೇಕಾದ್ರೆ ಮೊದಲ ಹಿಂಗೆ ತಾಲಿಪಟ್ಟು ಮಾಡ್ತಿದ್ರಂತ, ಜೋಳದ ಹಿಟ್ಟು ಈ ಥರ ಏನೇನೋ ಹಿಟ್ಟು ಹಾಕಿ ಮಾಡಿಕೊಂಡು ತಿಂತಿದ್ವಿ ಅಂತಂದು ಹೇಳಿದ್ಲು. ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡು ನೋಡ್ರಿ, ನಿಮ್ಗೆ ನೋಡಿರೋರ್ಗೆ ನೆನಪಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ನನಗೂ ಹಂಗೆ ನೆನಪಾಯ್ತು, ನಾಷ್ಟ ನಾಳೆ ಏನು ಮಾಡೋದು ಅಂಥೇಳಿ. ಓಕೆ, ನಮ್ಮ ಅಮ್ಮಗೆ ತಾಲಿಪಟ್ಟು ತಿನ್ನುವಂಗೆ ಆಸೆ ಆಗೈತಿ ಅಂತ ಕಾಣತ್ತೆ. ಸೊ ಹಾಗಾಗಿ ಓಕೆ, ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ಮಾಡಿಕೊಟ್ರಾಯ್ತು ನನ್ನ ಸ್ಟೈಲಲ್ಲಿ ಅಂಥೇಳಿ. ಸೊ ಮಾಡಿದ್ರಾಯ್ತು ಅಂಥೇಳಿ ಮಾಡಾಕಂತೀನಿ ನೋಡ್ರಿ. ಸೊ ಇವಾಗ ಒಂದು 4 ತಾಲಿಪಟ್ಟನು ರೆಡಿ ಆದವು. ನಮ್ಮ ಅಮ್ಮಗೆ ಹಾಕಿ ಕೊಡಾಕಂತೀನಿ. ಬೆಣ್ಣೆ ಮತ್ತು ಅಗಸಿ ಚಟ್ನಿ ಹಾಕಿ ನೋಡ್ರಿ, ಸೂಪರ್ ಕಾಂಬಿನೇಷನ್, ಸಖತ್ತಾಗಿರ್ತೈತಿ.
ಏನ್ ಹಾಕಿನಮ್ಮ?
ಬೆಣ್ಣೆ.
ಮೊಸರು ತಾಲಿಪಟ್ಟು ತಿಂತೇನ?
ಹಿಂಗ ಚಲೋ.
ಹಿಂಗ ತಿನ್. ಹೆಂಗೈತಮ್ಮ?
ಚಲೋ ಐತೆ.
ಏನ್ ಹಾಕಿನ ಅದಕ್ಕ?
ನೀನು ಕಳಿಸಿದ್ನ.
ಏನದ?
ಸಬ್ಬಸಿಗೆ, ಉಳ್ಳಾಗಡ್ಡಿ.
ಚಲೋ ಆಗ್ಯಾವ? ಉಪ್ಪು ಖಾರ ಬರೋಬ್ಬರ ಆಗೈತಿ?
ಉಪ್ಪು, ಅಮ್ಮಗ ಉಪ್ಪು ಭಾಳ ಬೇಕ.
ಈಗ ನಿಮ್ಗೆ ಅಲ್ಲ, ಕಡೆ
ಕಮ್ಮಿ ಆಗೈತಿ. ನಾವು ಉಪ್ಪು ಭಾಳ ತಿನ್ನಂಗಿಲ್ಲ ನಾವು.
ಸಾಸ್ ತಗೋಬೇ.
ಸ್ವಲ್ಪ ಐತಿ. ಅಲ್ಲೇ ತುದಿಗೈತಿ ನೋಡು, ಇಲ್ಲೇ ಕೈ ಇಟ್ಟಿಯಲ್ಲ.
ತಮ್ಮಗ ಸ್ವಲ್ಪ, ನಿನಗ ಸ್ವಲ್ಪ ಅಷ್ಟ. ಏನ್ ಪುಟ್ಟ?
ಅಜ್ಜಿ ಸ್ವಲ್ಪ ತಿಂತಾನ ಅಂತ.
ತಗೋ.
ಯಮ್ಮ, ತಗೋರಿ ಇನ್ನೊಂದು.
ಇನ್ನ ಐತಿವ.
ಟೊಮೆಟೊ ಸಾಸ್ ಹಾಕ್ಲಿ ನೀವು? ಹಾಕ್ಲಿ. ಹಾ, ಸಾಕ.
ಹ್ಞೂ, ಸ್ವಲ್ಪ.
ನಿಂದೇನಿಲ್ಲ?
ಇಲ್ಲ.
ಮತ್ತೆ ತಿನ್ನಕತ್ತಿದ್ದಲ್ಲ.
ಆಯ್ತು ಬಿಡ.
ನಂಗೂ ಪರಾಟ. ನೋಡಿ ಫ್ರೆಂಡ್ಸ್, ನಮ್ದು ಉಂಗುರ.
ಇದು ಅರವಿಂದ್, ನಿನಗೇನ್ ಬೇಕದ್ರಾಗ?
ನಂಗೇನು ಬೇಡ ಇದಕ್ಕ.
ಹಂಗ ತಿಂತಿ?
ನಂಗ್ ಪರಾಟ.
ನೋಡಿ, ತಗೊಂಡಿ ಅದು ಮಾಡಿರ್ತಿ ನೋಡು.
ನೋಡಿ ಫ್ರೆಂಡ್ಸ್, ನಮ್ದು ಉಂಗುರ.
ಉಂಗುರ ಭಾರಿ ಐತಲ್ಲ.
ಏ, ಮಮ್ಮಿ, ಮತ್ತೆ ಯಾವ್ದೋ ಹೊಸ ಬಂತ.
ಹಿಡಿ.
ಟಿವಿ.
ಹಿಡಿ ಹಿಡಿ. ಸೊ ಓಕೆ ಫ್ರೆಂಡ್ಸ್, ಈಗ ಅಮ್ಮಗ ಮಕ್ಕಳಿಗೆ ತಾಲಿಪಟ್ ಮಾಡಿಕೊಟ್ಟೆ. ಹಸ್ಬೆಂಡ್ ಆನಂತರ ತಿಂತಾರಂತ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಸೊ ಈಗ ನಂಗೆ ಅಷ್ಟು ಮಾಡ್ಕೊಂಡೀನಿ. ಇನ್ನೂ ಇದಿಷ್ಟು ಐತಿ ತಾಲಿಪಟ್ಟು ಹಿಟ್ಟು. ನಾನು ನಾಷ್ಟ ಮಾಡಿ ಆನಂತರ ಮಾಡ್ತೀನಿ. ಈಗ ಹಸು ಆಗೈತಿ, ಸೊ ಹಾಗಾಗಿ ಫಸ್ಟು ನಾಷ್ಟ ಮಾಡ್ಬಿಡ್ತೀನಿ. ಸೊ ಬರ್ರಿ, ನಾಷ್ಟ ಮಾಡೋಣ ಅಂತ.
ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿಂದ ಉಳ್ದಿದ್ದ ಹಿಟ್ಟು ತಾಲಿಪಟ್ಟು ಮಾಡಿದೆ ನೋಡ್ರಿ. ಮಾಡ್ತಾ ಮಾಡ್ತಾ ಮತ್ತೆ ಮಕ್ಕಳನ್ನು ಬಂದು ತಿಂದರು. ಇಷ್ಟದವು. ಮತ್ತು ಮಧ್ಯಾಹ್ನಕ್ಕೆ ಅಕ್ಕವು. ಮಾಡಬೇಕಾದ್ರೆ ಲಾಸ್ಟ್ ಇನ್ನು ಎರಡು ತಾಲಿಪಟ್ಟಿದ್ವು, ಕೈ ಸುಟ್ಕೊಂಡ್ಬಿಟ್ಟೆ ನೋಡ್ರಿ. ಎಣ್ಣೆ ಸಿಡಿದು ಬಿಡುತ್ತೆ. ತಾಲಿಪಟ್ಟು ಹಂಚಿನಾಗ ಹಾಕಬೇಕಾದ್ರೆ ಮತ್ತು ಕೋಲ್ಗೇಟ್ ಹಚ್ಕೊಂಡೀನಿ. ಸೊ ಒಂದು ರೀತಿ ಕೋಲ್ಡ್ ಅನ್ಸಕ್ಕಂತೈತಿ.
ನೀನು ಅನ್ನ ಪಿಕ್ಚರ್ ಕರ್ಕೊಂಡು ಹೋಗಿದ್ನಲ್ಲ, ಯಾವ ಪಿಕ್ಚರ್ ಅದು?
ಎಲ್ಲಿ
ಬಿಜಾಪುರದಾಗ.
ನೆನಪು ಐತನ ಇಲ್ಲ ಅಮ್ಮಗ?
ಯವ್ವ, ಏನೋ ಇತ್ತಪ್ಪ ಅದು.
ಯಾವ ಪಿಕ್ಚರ್ ಅಮ್ಮ?
ಮಾಡಿದ್ದೆ.
ಮನೆಯ ಮಂತ್ರಾಲಯ.
ಮನೆಯ
ಮನೆಯ ಮಂತ್ರ ಯಾವ ಹೀರೋ?
ಅದ್ ನೆನಪಿಲ್ಲ.
ನಿನಗೂ ನೆನಪಿಲ್ಲ. ಸುದ್ದ ತಗೋ.
ಮನೆಯ ಮಂತ್ರಾಲಯ.
ಬಾಳ ರಾಜ್ಕುಮಾರ್ ಇರ್ಬೋದು, ರಾಜ್ಕುಮಾರನೇ ಇರ್ಬೋದು ಬಾಳ ಅಂದ್ರ.
ಇಟ ಇಟ.
ಏ, ರಾಜ್ಕುಮಾರ್ ಅಂತಲ್ಲ ಅದು.
ಮತ್ ಯಾರ್ದದ? ಮತ್ ಅವಾಗಂದ್ರ ಮತ್ ರಾಜ್ಕುಮಾರ್ನ ಅವಾಗ ಹೀರೋ ಇದ್ದಿದ್ದು ಫಸ್ಟ್.
ಅದು ಮನೆಯ ಮಂತ್ರಾಲಯ ಅದ್ರಲ್ಲಿ ಕಾಡಿದಲ್ಲ, ಅದು ಅಷ್ಟ ನೆನಪೈತೆ ನನಗೆ.
ಅದ್ರ ಮನೆ ರಾಜ್ಕುಮಾರ್ ಇವರ ಅಲ್ಲಿ ಇದ್ದಿದ್ದು ಅವಾಗ ಬಾಳ.
ಮನೆ ಮಂತ್ರ.
ನೋಡ್ರಿ ಫ್ರೆಂಡ್ಸ್, ಯಜಮಾನ ಪಿಕ್ಚರ್ ನೋಡಕ್ ಅಂತೀವಿ ಅಷ್ಟರು ಈಗ.
ಕರ್ಕೊಂಡೋಗಿದ್ದ ಅಣ್ಣ.
ಆ?
ಅಣ್ಣ ಕರ್ಕೊಂಡೋಗಿದ್ದ.
ನೀನ್ ಯಾವ ಸ್ಟ್ಯಾಂಡರ್ಡ್ ಇದ್ದಿ?
ಅದು ಬಿಜಾಪುರ ಜಾತ್ರೆ ಇತ್ತು.
ಆ?
ಜಾತ್ರೆ.
ಹ್ಮ್.
ಸಿದ್ದೇಶ್ವರ ಜಾತ್ರೆ.
ಹ್ಮ್.
ಕರ್ಕೊಂಡ್ ಹೋಗಿದ್ದ. ಆ ಓಟು ತೋರ್ಸಮ್ಮ ಅಂದ.
ನನಗೆ ನಿದ್ದೆ ಬರ್ತಿತ್ತು ಪಿಕ್ಚರ್ ನೋಡುವಾಗ.
ಅಯ್ಯೋ, ನಿನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆತ.
ನಿದ್ದೆ ಬರ್ತಿತ್ತು. ಅವ್ರು ಒಂದೊಂದು ಒಂದೊಂದು ಕಾಶಿ ಬರೆದು ಕೊಡ್ತಿದ್ರು ತಿನ್ನಾಕ ನನಗೆ.
ಅಯ್ಯಯ್ಯ.
ಇಂತಾವು ಚಪಾತಿ ಅಲ್ಲಿ.
ಹ್ಮ್.
ತೆಳ್ಳಗಿದ್ದು ಚಪಾತಿ ಯಾಕಪ್ಪ?
ಹಾ.
ಹೋಗ.
ಎಷ್ಟನೇ ಕ್ಲಾಸ್ ಇದ್ದೆ?
ಏನಪ್ಪ ಎಷ್ಟು ನಿದ್ದೆ.
ಅಮ್ಮಗೂ ನೆನಪಿಲ್ಲ, ನಿನಗೂ ನೆನಪಿಲ್ಲಲ್ಲ, ಹೆಂಗಿದು?
ಗಾಡ್ಯಾಗ ರೇಡಿಯೋದಾಗ.
ದೊಡ್ಡ ಮಾಮ ನೆನಪಿರುತ್ತ.
ಏಯ್, ರೇಡಿಯೋದಾಗ ಬುತ್ತಿ ತಗೋಣ.
ಹ್ಮ್.
ಏನೋ ಸೊ ಸೊ ಶನಿವಾರ.
ಎಲ್ಲಿ ಇಲ್ಲಿ ಗುಳೆಗುಡ್ ಸ್ಟೇಷನ್ದಾಗ ಬುತ್ತಿ ಇಟ್ರ ಬಿಜಾಪುರದಾಗ ತಗೊಂತಿದ್ನ?
ಹ್ಞೂ.
ಇದು ಟ್ರೈನಿಗೆ ಇರ್ತಿತ್ತು.
ರೇಡಿಯೋ ಕುಂತಿದ್ವ.
ಹ್ಮ್.
ಅವಾಗ ತಗೊಂತಿದ್ವಿ.
ಅದು ಟ್ರೈನ್ ಹುಬ್ಳಿ ಮಠನೂ ಬರ್ತಿತ್ತು. ಹುಬ್ಳಿ ಮಠ, ಗದಗಿನ ಮಠ ಬುತ್ತಿ ನಿಲ್ಲುತ್ತಿತ್ತು.
ಹ್ಮ್ ಹ್ಮ್ ಯಾರ್ ಕೈಯಾಗ ಕೊಡ್ತಿದ್ರಿ?
ರೇಡಿಯೋದಾಗ ಮುಂದ.
ಹಾ ಹಾ.
ಗಾಡ ಗಾಡ ಗಾಡ.
ಗಾಡ್ಯಾಗ.
ಹ್ಮ್, ಕರೆಕ್ಟ್ ಟೈಮಿಗೆ ಬಂದ್ ಅಲ್ಲಿ ನಿಂತಿರ್ಬೇಕು ಮಾಮ, ಏನೋ ಬುತ್ತಿ ಪಾಸ್ ಆಗ್ಬಿಡ್ತೈತಿ. ಹಂಗ ಒಮ್ಮೆ ತಪ್ಪಿಸ್ಕೊಂಡಾನ?
ಇಲ್ಲ ಇಲ್ಲ, ತಪ್ಸ್ಕೊಂಡ್.
ತಗೊಂಡಾನ. ಮನೆಯ ಮಂತ್ರಾಲಯ ಪಿಕ್ಚರ್.
ನಾಳೆ ಹೋಲಿ ಅಜ್ಜಿ.
ಅದ ಪಿಕ್ಚರ್ ನೋಡಿದ್ದೇನೆ ಹೊಳ್ಳಿ ಯಾವ ಮತ್ತ ಸಿನಿಮಾ ಟಾಕೀಸ್ ಒಳಗ್ ಮತ್ ಯಾವ್ದು ನೋಡಿಲ್ಲ.
ನಾಳೆ ಹೋಲಿ ನಾನು ಅಜ್ಜಿ ನೀರ್ ಹೊಡಿತೇನೆ.
ನೀನು ಅದ ಫಸ್ಟ್, ಮತ್ತ ಯಾವ ನೋಡೇ ಇಲ್ಲ.
ಯಾವ ಯಾವ ನೋಡ್ಯದ.
ಹ?
ನಾವು ಸಣ್ಣಾಗಿದ್ದಾಗ ಗುಳಿ ಗುಡ್ದಾಗ ಕರ್ಕೊಂಡು ಹೋಗಿದ್ರು ನಮ್ಮ.
ಪ್ರೇಮ ಲೋಕ ಅಂತ ಅದು ನೋಡೈತಿ.
ಹ್ಮ್.
ಇವಂದು.
ರವಿಚಂದ್ರನ್.
ರವಿಚಂದ್ರನ್.
ಹ್ಮ್, ಅಷ್ಟ.
ಪಿಕ್ಚರ್ ಟಿವಿಯಾಗ ನೋಡಿತ್ತು. ಇದು ಸಕ್ಕು ಸಕ್ಕು ಬಾಯಿ ಅಂತೇಳಿ ಊರಾಗ ಟಿವಿ ಹಾಕಿ ನೋಡೈತಿ. ಟಿವಿಯಾಗ ಅವ ಆ ಹಳ್ಳ್ಯಾಗ ಮಂದಿ ನೋಡಕ್ ಹೋಗಿದ್ದಿಲ್ಲಲ್ಲ, ಆ ಕ್ಯಾಸೆಟ್ ತೊಗೊಂಬಂದು, ಒಂದು ದೊಡ್ಡ ಟಿವಿ ತೊಗೊಂಬಂದು ಒಂದು ಹಳೆ ಮನ್ಯಾಗ ಹಾಕಿ ತೋರಿಸ್ತಿದ್ದ. ಒಬ್ಬೊಬ್ಬರಿಗೆ 4 ರೂಪಾಯಿ, 2 ರೂಪಾಯಿ ತಗೊಂತಿದ್ದವ ನೋಡಾಕ.
ಹ್ಮ್ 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 ಹ್ಮ್.
ಮಮ್ಮಿ.
ಈಗ ಯಾರು ಹೋಗೋದನ ಇಲ್ಲ, ಅಷ್ಟು ಕ್ರೇಜ್ ಕಮ್ಮಿ ಆಗೈತಿ ಈಗ. ಹೋಗ್ಬೇಕಂದ್ರೂ ಏನ್ ಹೋಗೋದು ಬಿಡು ಅಂತ ಅನಸ್ತೈತಿ. ಟಿವಿ ನೋಡೋ ಇಂಟ್ರೆಸ್ಟ್ ಹೋಗೈತಿ. ನಾಳೆಗೆ ಹೋಳಿ ಐತಲ್ಲ, ನೆನಸ್ಕೊಂತ ನಕ್ಕೋತ ಕುಂತ ನಾಳೆ ಯಾವಾಗ ಬರ್ತದ ಕಾಯಕತ್ತಾರ ಅವರು. ನಾಳೆ ಯಾವಾಗ ಬಂದಿತ್ತು, ನಾಳೆ ಯಾವಾಗ ನಾವು ಹೋಳಿ ಆಡಕ ಹೋದೆವು ಅಂತೇಳಿ.
ನೀರು ಬಂದು.
ಬಂದು ನೀರು.
ಅದ ಹಾಕದನ್ನ ಕಿಲಿ ಹಾಕಿರಿ.
ಎಂದ ಬಂದಿದ್ದಲ್ಲ ನೀರು, ನಾನ ಹಿಡಿದಿದ್ದೆ.
ಕಿಲಿ ಹಾಕ್ರಿ ಅದನ್ನ.
ಸರಿ.
ತಗೋ ಮಚ್ಚ.
ಮಮ್ಮಿ, ನಾಳೆನ?
ನಾಳೇನು?
ನಾಳೆನ? ಅಷ್ಟು ಗೊತ್ತಿಲ್ಲ. ಅಷ್ಟು ಗೊತ್ತಿಲ್ಲ.
ಅರ್ವಿನ, ಅರ್ವಿನ್, ನಿದ್ದೆ ಮಾಡ್ಬೇಡೇನ, ಬಡಬಡ್ಸು ರಾತ್ರಿ. ರಾತ್ರಿ ಎಲ್ಲ ಬಡಬಡಿಸ್ಬೇಕು ನೋಡ್ ನಿದ್ದೆ ಒಳಗ ನಾಳೆ ಹೋಳಿ.
ನಾನ್ ನಾಳೆ ಹೋಳಿ ತಗೋ, ನಾನು ಹನುಮಂತ ಗುಡಿಗೆ ಹೋಗ್ತೇನೆ. ಹನುಮಂತ ಗುಡಿಗೆ ಹೋಗಿ ಇಲ್ಲೇ ಕುತ್ಕೊಂಡ್ ಬಿಡ್ತೇನೆ ಹೋಳಿ ಬರೋ ಮಟ್ಟ.
ಹಾಯ್ ಫ್ರೆಂಡ್ಸ್, ಈಗ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೆ ನೋಡ್ರಿ. ಈಗ ಊಟ ಮಾಡಬೇಕು, ಊಟ ಮಾಡೋ ಟೈಮ್ ಆಗೈತಿ. ಸೊ ಊಟಕ್ಕೆ ಅಡುಗೆನೂ ಎಲ್ಲ ಐತಿ, ಅನ್ನ ಸಾಂಬಾರು ತಾಲಿಪಟ್ಟೆಲ್ಲ ಅದಾವು. ಅಡುಗೆನು ಮಾಡಕ್ಕೆ ಹೋಗಲಿಲ್ಲ. ಈವ್ನಿಂಗ್ನಾಗ ಬ್ಲಾಗ್ ಕಂಟಿನ್ಯೂ ಮಾಡ್ಬೇಕಂತಂದೆ, ಒಂದೆರಡು ಕಾಲ್ಸ್ ಬಂದವು. ಸೊ ಮಾತಾಡಕೊಂತ ಕುಂತೆ ಟೈಮ್ ಆಗೇ ಬಿಡ್ತು. ಒಂದು ನಾಲ್ಕೈದು ದಿನದಿಂದ ಒಂದು ಕಮೆಂಟ್ ಹಾಕಿದ್ರು ನನ್ನ ವ್ಯೂವರ್ಸ್ ಅವರು, ರೆಗ್ಯುಲರ್ ವ್ಯೂವರ್ ವಿದ್ಯಾ ಅನ್ನೋರು. ನಮ್ಮ ಅಜ್ಜ ಮತ್ತು ನಮ್ಮಮ್ಮ ಬಂದಿರೋ ಅಂತಹ ಬ್ಲಾಗ್ ಒಳಗೆ ನಿಮ್ಮಮ್ಮ ಅವರು ನಿಮ್ಮ ಜೋಡಿ ಇದ್ರ ನಿಮ್ಮಮ್ಮ ಅವರಿಂದ ನನಗೆ ಆಶೀರ್ವಾದ ಮಾಡಿಸ್ರಿ ಪಾರ್ವತಿ ಅಂತೇಳಿ. ಸೊ ನನಗೂ ನೆನ್ನೆ ಬ್ಲಾಗ್ ನಾನು ನೋಡಿರೋರ್ಗೆ ಗೊತ್ತಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ನನಗೂ ಆರಾಮಿರಲಿಲ್ಲ. ಸೊ ಹಾಗಾಗಿ ಆರಾಮಾಗಿಂದ ಆಶೀರ್ವಾದ ಮಾಡಿಸ್ತೀನಿ ಅಂತಂದು ಹೇಳಿದ್ದೆ. ಯಮ್ಮ, ನನ್ನ ಸಬ್ಸ್ಕ್ರೈಬರ್ಸು ಒಬ್ಬರು ಕಮೆಂಟ್ ಹಾಕಿದ್ರು ಮೊನ್ನೆ, ಅಜ್ಜ ಬಂದಿದ್ನಲ್ಲ, ಆ ಅಜ್ಜ ಬಂದಿದ್ದು ವಿಡಿಯೋ ಒಳಗೆ ಕಮೆಂಟ್ ಹಾಕಿದ್ರು ವಿದ್ಯಾನಾರ್ ಅವರು. ಅವ್ರ ಊರು ತವ್ರ ಮನೆ ಗಜೇಂದ್ರಗಡ. ಅವರು ನಿನ್ನ ಮತ್ತು ಆ ಅಜ್ಜನ ನೋಡಿ ಭಾಳ ಖುಷಿ ಪಟ್ರು. ನಿಮ್ಮಮ್ಮ ನಿಮ್ಮ ಜೋಡಿ ಈಗಿದ್ರ ನಿಮ್ಮಮ್ಮನ ಕೈಲೇ ನನಗೆ ಆಶೀರ್ವಾದ ಮಾಡಿಸೋ ಪಾರ್ವತಿ ಅಂತೇಳಿ ಕಮೆಂಟ್ ಹಾಕಿದ್ರು. ನಿಮ್ಮ ಅಮ್ಮನ ಆಶೀರ್ವಾದ ನಮಗೆ ಬೇಕಂತೇಳಿ. ಅವರು ನಮ್ಮೂರ್ ಕಡೆದವ್ರನ, ಗಜೇಂದ್ರಗಡ. ಹಾಂ, ಅವ್ರು ನಮ್ಮೂರ್ ಕಡೆದವ್ರನ್ನ, ನನ್ನ ಫ್ರೆಂಡ್ ಇದ್ದಂಗೆ ಅವರು. ಅವರು ನಿನ್ನ ಆಶೀರ್ವಾದ ಕೇಳಕಂತಾರ, ಅವ್ರಿಗೆ ಆಶೀರ್ವಾದ ಮಾಡು.
ಆಶೀರ್ವಾದಮ್ಮ. ಶಿವ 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 ಶಿವ, ಇದ್ದವ್ರಿಗೆ ಮಕ್ಕಳು ಕೊಡಮ್ಮ, ಸರು ಸಂಪತ್ತು ಕೊಡು, ತಣ್ಣಗಿಡು. ಅವ್ರ ಗಂಡ ಹೆಂಡತಿಗೆ 100 ವರ್ಷ ಬಾಳಿ, ಅವರು ಕುಲಕ್ಕೆ ಒಟ್ಟು ಸರು ಸಂಪತ್ತು ಕೊಡು, ತಣ್ಣಗಿಡು. 100 ವರ್ಷ ಬಾಳಿ, ನಾನು ಬೇಡ್ಕೊಂತೀನಿ ತಾಯಿ, ಚಂದನ್ಗಿಡು.
ಹ್ಞೂ.
ಅವರು ಕುಟುಂಬ ಎಲ್ಲ ಆರೋಗ್ಯ ಐಶ್ವರ್ಯದಿಂದ, ಸಂತೋಷದಿಂದ ಇರ್ಲಿ, ಸಿರಿ ಸಂಪತ್ತಿಂದ ಇರ್ಲಿ.
ಕುಟುಂಬ ಆರೋಗ್ಯ ಸಿರಿ ಸಂಪತ್ತು ಇರ್ಲಿ ಅವ್ರಿಗೆ. ನಾನು ಬೇಡ್ಕೊಂತೀನಿ ತಾಯಿ, ಈ ಬೇಡ್ಕೊಂಡಿದ್ದು ಜಲ್ದಿ ಆಗ್ಲಮ್ಮ. ಹ್ಞೂ, ತಾಯಿ, ನೀ ಏನು ಬಗ್ಸಿದ್ದು ಓಟು ಆಗ್ಲಿ, ನಮ್ಮ ಕಣ್ಣೆದ್ರಿಗೆ ಕಾಣಿಸು. ಹ್ಞೂ, ನಿಮ್ಮ ಮನೆಯನ್ನಾರ್ಗೆ ಸುಖದಿಂದ ಇಡು. ಹ್ಞೂ, ಏನು ಬೇಡ್ಕೊಂಡಿ ನೋಡು, ಓಟು ಆಗಲಿ. ಹಾಂ, ಕೋಣಮ್ಮ ವೀರಣ್ಣ, ನಿಮ್ಗೆ ಗಂಡು ಮಗನ ಕೊಡಲಿ, ಹೆಸರು ಸಂಪತ್ತು ಕೊಡಲಿ, ತಣ್ಣಗಿಡು, ಹೆಣ್ಣು ಗಂಡು ಕೊಡ್ಲಪ್ಪ, 100 ವರ್ಷ ಬಾಳಲಿ. ಶಿವ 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 ಶಿವ.
ವಿದ್ಯೆ.
ಇದ್ದಾಗ ಇದ್ದಾಗ ಚಂದಾಗಿಡಮ್ಮ, 100 ವರ್ಷ ಬಾಳಲಿ. ಶಿವ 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 ಶಿವ. ಇಷ್ಟ ನೋಡಮ್ಮ ನಾ ಬೇಡ್ಕೊಳೋದು. ನಾವು ಒಕ್ಕಲಿಗರು, ನಾವು ಕಲ್ತಾರಲ್ಲ.
ನಮ್ಮ ಅಮ್ಮಗೆ ಇನ್ನೂ ಮಾತಾಡಕ್ ಬರಲ್ಲ ಫ್ರೆಂಡ್ಸ್. ವ್ಲಾಗ್ನಾಗ ಹೆಂಗ್ ಹೇಳ್ಬೇಕು ಅಂತೇಳಿ ಅಮ್ಮಗ್ ಗೊತ್ತಾಗೋದು. ಡೈರೆಕ್ಟ್ ಆಗಾದ್ರೆ ಇನ್ನೂ ವಿಶ್ ಮಾಡ್ತಾರ. ಸ್ವಲ್ಪ ಅವ್ರಿಗೂ ಎದೆಗುದಿ ಆಗತ್ತಲ್ಲ, ಫಸ್ಟ್ ಟೈಮ್ ಅಲ್ವಾ ಕ್ಯಾಮ್ರಾ ಫೇಸ್ ಮಾಡಕ್ ಅಂತಿರೋದು. ಸೊ ಹಂಗಾಗಿ. ಓಕೆ ವಿದ್ಯಾವ್ರೆ, ನಮ್ಮ ಅಮ್ಮನ ಕೈಲೆ ನಿಮ್ಗ ವ್ಲಾಗ್ನಾಗ ಆಶೀರ್ವಾದ ಮಾಡ್ಸಿ ನೋಡ್ರಿ, ನಿಮ್ಗ ಖುಷಿ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡೇನಿ. ಸೊ ಈಗ ಊಟದ ಟೈಮ್ ಆಗೈತಿ, ಊಟ ಮಾಡ್ತೀವಿ. ಸೊ
ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ ನೋಡ್ರಿ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.